ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇವತ್ತು ಹೊಸ ತಿಂಗಳು, ಹೀಗಾಗಿ ಈ ಹೊಸ ತಿಂಗಳಿಗೆ ಕರ್ತನು ನಮಗೆ ಕೊಡ್ತಾ ಇರುವಂಥ ಒಂದು ವಾಗ್ದಾನ ನಾವು ನೋಡ್ಕೊಳ್ಳೋಣ. ಅದು ಯೇಷ ಯೆರೆಮೀಯ ಮೂವತ್ತೊಂದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಇರುವಂಥದ್ದಾಗಿದೆ. ಸೊ ಹೀಗಾಗಿ ನಾವು ಅದನ್ನ ಧ್ಯಾನ ಮಾಡೋಣ, ಓದ್ಕೊಳ್ಳೋಣವಾ? ಯೆಹೋವನು ಯಾಕೋಬ್ಯರನ್ನು ವಿಮೋಚಿಸಿದ್ದಾನಲ್ಲ, ಅವರಿಗಿಂತ ಬಲಿಷ್ಠರ ಕೈಯಿಂದ ಅವರನ್ನು ಬಿಡಿಸಿದ್ದಾನಷ್ಟೇ. ಅವರು ಬಂದು ಚೀಯೋನ್ ಶಿಖರದಲ್ಲಿ ಹಾಡುವರು. ಧಾನ್ಯ, ದ್ರಾಕ್ಷರಸ, ಎಣ್ಣೆ, ಕರು, ಕುರಿಮರಿ ಅಂತೂ ಯೆಹೋವನು ಅನುಗ್ರಹಿಸುವ ಎಲ್ಲ ಮೇಲುಗಳನ್ನು ಅನುಭವಿಸಲು ಪ್ರವಾಹ ಪ್ರವಾಹವಾಗಿ ಬರುವರು. ಅವರ ಆತ್ಮವು ಹದವಾಗಿ ನೀರು ಹಾಯಿಸಿದ ತೋಟದಂತಿರುವುದು. ಅವರು ಇನ್ನೂ ಕಳೆಗುಂದರು. ಆಗ ಯುವತಿಯು ನಾಟ್ಯವಾಡುತ್ತಾ ಉಲ್ಲಾಸಿಸುವಳು, ಯುವಕರು ವೃದ್ಧರು ಜೊತೆಯಾಗಿ ಹರ್ಷಿಸುವರು. ನಾನು ಅವರ ದುಃಖವನ್ನು ನೀಗಿಸಿ ಸಂತೋಷವನ್ನು ಉಂಟು ಮಾಡಿ ಅವರು ತಮ್ಮ ವ್ಯಸನವನ್ನು ಬಿಟ್ಟು ಆನಂದಿಸುವಂತೆ ಅವರನ್ನು ಸಂತೈಸುವೆನು. ನಾನೀಗ ಓದಿದ್ದು ಯೆರೆಮೀಯ ಮೂವತ್ತೊಂದು ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರನೇ ವಚನ. ಇದರಲ್ಲಿ ದೇವರು ಎಂಥ ಒಂದು ಒಳ್ಳೆ ವಾಗ್ದಾನವನ್ನ ದೇವ ಮಕ್ಕಳಾದ ನಮಗೆ ದಯಪಾಲಿಸಿದ್ದಾರೆ. ಮೊದಲನೇದಾಗಿ ದೇವರು ಇಲ್ಲಿ ಯಾಕೋಬ್ಯರನ್ನು ಅವರ ಬಲಿಷ್ಠರ ಕೈಯಿಂದ ದೇವರು ತಪ್ಪಿಸಿದ್ದಾರೆ, ವಿಮೋಚಿಸಿದ್ದಾರೆ ಎಂಬುದಾಗಿ ವಾಗ್ದಾನ ಮಾಡಿದ್ದಾರೆ. ನಿಮ್ಮನ್ನು ಸಹ ಬಲಿಷ್ಠರು ಯಾರು ನಿಮ್ಮ ಜೀವಮಾನದಲ್ಲಿ ನಿಮಗೆ ಕುಗ್ಗಿಸ್ತಾ ಇರುವಂಥ, ನಿಮ್ಮನ್ನ ದುಃಖಕ್ಕೆ ಒಳಪಡಿಸ್ತಾ ಇರುವಂಥ ಯಾವುದೇ ವಿಷಯ ಇರ್ಬೋದು, ಅದರ ಕೈಯಿಂದ ದೇವರು ನಿಮ್ಮನ್ನ ಬಿಡುಗಡೆ ಮಾಡೋರಾಗಿದ್ದಾರೆ. ಅದು ಒಂದನೇ ವಾಗ್ದಾನ. ಇದು ಇಸ್ರಾಯೇಲ್ಯರಿಗೂ ದೇವರು ಕೊಟ್ಟಂತ ವಾಗ್ದಾನ ನೆರವೇರಿಸಿದ ಹಾಗೆ ನಿಮಗೂ ಸಹ ಕರ್ತನು ಖಂಡಿತವಾಗಿ ನೆರವೇರಿಸ್ತಾನೆ. ಎರಡನೇದಾಗಿ ಇಲ್ಲಿ ವಾಗ್ದಾನ ವಚನ ನಾವು ನೋಡೋದಾದ್ರೆ, ಅವರು ಬಂದು ಚೀಯೋನ್ ಶಿಖರದಲ್ಲಿ ಹಾಡುವರು ಎಂಬುದಾಗಿ ನಾವು ನೋಡ್ತೀವಿ. ಅವರಂದ್ರೆ ಯಾರು? ಇಸ್ರಾಯೇಲ್ರು. ಹೀಗಾಗಿ ಇಸ್ರಾಯೇಲ್ರು ಎಲ್ಲಾ ದೇಶಗಳಲ್ಲೂ ಚದರಿ ಅವರು ಬಹು ಕಷ್ಟಪಡ್ತಾ ಇದ್ರು, ಗುಲಾಮರಾಗಿದ್ರು. ಆದ್ರೆ ಅವರು ಚೀಯೋನ್ ಶಿಖರದಲ್ಲಿ ಬಂದು ಹಾಡುವರು ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಅದು ಖಂಡಿತವಾಗಿ ನೆರವೇರೋದಕ್ಕೆ ಬಹಳ ದಿನಗಳೇನಿಲ್ಲ, ಸ್ವಲ್ಪ ದಿನಗಳು ಮಾತ್ರವೇ ಇರುವಂಥದ್ದು. ಹೀಗಾಗಿ ಅವ್ರನ್ನೆಲ್ಲ ದೇವರು ಆ ಆ ಇಸ್ರಾಯೇಲ್ ದೇಶಕ್ಕೆ ಸೇರಿಸಿದ್ದಾರೆ. ಯೆರೂಸಲೇಮ್ ಅವರಿಗೆ ರಾಜಧಾನಿಯಾಗಿ ಮಾಡಿದ್ದಾರೆ. ಹೀಗಾಗಿ ಅವರೆಲ್ಲರೂ ಚೀಯೋನ್ ಶಿಖರದಲ್ಲಿ ಹಾಡ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಇದು ಈ ವಾಗ್ದಾನ ನಾವು ಇಮ್ಮಿಡಿಯೇಟ್ ಆಗಿ ನಡೆಯುವಂಥದ್ದು ಮಾತ್ರವಲ್ಲದೆ ಬಹು ವರ್ಷಗಳಾದ್ಮೇಲೆ ನಡೆಯುವಂಥದ್ದು ಆ ಪ್ರವಾದನೆ ಎಂಬುದಾಗಿ ಇಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಆ ಬಹು ವರ್ಷಗಳಾದ್ಮೇಲೆ ನಡೆಯುವಂಥದ್ದು ಏನೆಂಬುದಾಗಿ ನಾವು ನೋಡುವಾಗ ಅನೇಕ ದೇಶಗಳು ಈ ಒಂದು ಇಸ್ರಾಯೇಲ್ ದೇಶದ ಮೇಲೆ ಮುಗಿ ಬೀಳ್ತಾರೆ. ಅವರೆಲ್ಲರಿಂದ ದೇವರು ಅವ್ರನ್ನ ಬಿಡುಗಡೆ ಮಾಡ್ತಾರೆ. ಆಗ ಇಸ್ರಾಯೇಲರು ಏನ್ ಮಾಡ್ತಾರೆ? ಚೀಯೋನ್ ಶಿಖರದಲ್ಲಿ ಹಾಡ್ತಾರೆ. ನೀವು ಸಹ ಹಾಡ್ತೀರಾ. ದೇವರು ನಿಮ್ಮನ್ನ ಬಿಡುಗಡೆ ಮಾಡಿದಾಗ ನೀವು ಖಂಡಿತವಾಗಿ ಹಾಡೋರಾಗಿರ್ತೀರ. ಮೂರನೇದಾಗಿ ಅಲ್ಲಿ ನಾವು ನೋಡ್ತೀವಿ, ಧಾನ್ಯ, ದ್ರಾಕ್ಷರಸ, ಎಣ್ಣೆ, ಕರು, ಕುರಿಮರಿ ಅಂತೂ ಯೆಹೋವನು ಅನುಗ್ರಹಿಸುವ ಎಲ್ಲ ಮೇಲುಗಳನ್ನು ಅನುಭವಿಸಲು ಪ್ರವಾಹಪರವಾಗಿ ಬರುವರು. ಅವರ ಆತ್ಮವು ಉದುವಾಗಿ ನೀರು ಹಾಯಿಸಿದ ತೋಟದಿಂದಿರುವುದು ಇರುವುದು, ಇನ್ನು ಅವರು ಕಳೆಗುಂದರು. ಇನ್ನೊಂದು ಇಲ್ಲಿ ವಾಗ್ದಾನ ದೇವರು ಏನ್ ಮಾಡ್ತಾ ಇದ್ದಾರೆ, ನಿಮಗೆ ಆಹಾರದ ವಿಷಯದಲ್ಲಿ ನಿಮಗೆ ಮೇಲನ್ನ ನಾನು ಉಂಟು ಮಾಡ್ತೀನಿ, ಆರೋಗ್ಯದ ವಿಷಯದಲ್ಲಿ ನಾನು ನಿಮಗೆ ಮೇಲನ್ನ ಉಂಟು ಮಾಡ್ತೀನಿ. ಅಂದ್ರೆ ನಿಮ್ಮ ದೇಶ ಆ ಅನುಗ್ರಹಿಸುವಂತ ಎಲ್ಲ ಮೇಲುಗಳನ್ನ ನೀವು ಅನುಭವಿಸ್ತೀರ. ಇಸ್ರಾಯೇಲರು ಬೇರೆ ಬೇರೆ ದೇಶಗಳಲ್ಲಿ ಇರ್ಬೇಕಾದ್ರೆ ಅವ್ರನ್ನ ಎಲ್ಲಾ ಕಡೆಗಳಲ್ಲೂ ಗುಲಾಮರಾಗಿ ನೋಡ್ಕೊಳ್ತಾ ಇದ್ರು. ಆದ್ರೆ ಪ್ರಿಯರೇ, ಈಗ ಅವರು ಗುಲಾಮರಲ್ಲ, ಬದಲಾಗಿ ಅವರೇ ಮೇಲನ್ನು ಅನುಭವಿಸ್ತಾರೆ. ಮಾತ್ರವಲ್ಲದೆ ಅವರು ನೀರು ಹಾಯಿಸಿದ ತೋಟದಂತಿರ್ತಾರೆ, ಅವರು ಕಳೆಗುಂದಲ್ಲ ಎಂಬುದಾಗಿ ದೇವರು ಅವರು ವಾಗ್ದಾನ ಮಾಡ್ತಾರೆ. ಅದೇ ತರ ನಿಮಗೂ ಸಹ ದೇವರು ನಿಮ್ಮ ಕುಟುಂಬ ಇರ್ಬೋದು, ನಿಮ್ಮ ಆರೋಗ್ಯ ಇರ್ಬೋದು, ನಿಮ್ಮ ಆತ್ಮಿಕ ಜೀವಿತ ಇರ್ಬೋದು, ಯಾವುದೇ ಇರ್ಬೋದು, ದೇವರು ಕಳೆಗುಂದದ ಹಾಗೆ ನಿಮಗೆ ಈ ತಿಂಗಳು ಮಾಡೋರಾಗಿದ್ದಾರೆ. ಹದಿಮೂರನೇ ವಚನದಲ್ಲಿ ನಾವು ನೋಡ್ತೀವಿ, ಆಗ ಯುವತಿಯು ನಾಟ್ಯವಾಡುತ್ತಾ ಉಲ್ಲಾಸಿಸ್ತಾಳೆ, ಯುವಕರು ವೃದ್ಧರು ಜೊತೆಯಾಗಿ ಹರ್ಷಿಸ್ತಾರೆ ಎಂಬುದಾಗಿ ನಾವು ನೋಡ್ತೀವಿ. ಆಗ ಯುವತಿಯು ನಾಟ್ಯವಾಡುತ್ತಾ ಉಲ್ಲಾಸಿಸ್ತಾಳೆ ಎಂಬುದಾಗಿ ನಾವು ನೋಡುವಾಗ ನೀವು ಉಲ್ಲಾಸವನ್ನ ಕಳ್ಕೊಂಡಿರ್ಬೋದು, ಆದ್ರೆ ದೇವರು ಈ ತಿಂಗಳು ನಿಮಗೆ ಉಲ್ಲಾಸವನ್ನ ದಯಪಾಲಿಸ್ತಾರೆ. ಯುವಕರು ವೃದ್ಧರು ಜೊತೆಯಾಗಿ ಹರ್ಷಿಸುವ ಅಂದ್ರೆ ಆ ಫ್ಯಾಮಿಲಿ ಲೈಫ್ನಲ್ಲೂ ದೇವರು ನಿಮಗೆ ಒಂದು ವಿಶೇಷವಾದಂಥ ಆನಂದವನ್ನ ದೇವರು ಕೊಡುವರಾಗಿದ್ದಾರೆ. ನಿಮ್ಮ ಒಂದು ಕುಟುಂಬದಲ್ಲಿ ಒಂದತ್ವ ಅನ್ನೋದು ದೇವರು ಕೊಡೋರಾಗಿದ್ದಾರೆ. ಅದು ಮಾತ್ರವಲ್ಲದೆ ನಾನು ಅವರ ದುಃಖವನ್ನ ನೀಗಿಸ್ತೀನಿ, ಸಂತೋಷವನ್ನ ಉಂಟು ಮಾಡ್ತೀನಿ, ಅವರು ತಮ್ಮ ವ್ಯಸನವನ್ನ ಬಿಟ್ಟು ಆನಂದಿಸುವಂತೆ ಅವರನ್ನ ಸಂತೈಸ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಅವ್ರನ್ನ ಅದೇ ರೀತಿ ಇವತ್ತು ನೋಡಿ, ಇಸ್ರಾಯೇಲರ ಕುಟುಂಬ ಕುಟುಂಬವಾಗಿ ಅವ್ರ ದೇಶಕ್ಕೆ ಬಂದಿದ್ದಾರೆ, ಅವರಲ್ಲಿ ಆನಂದ ಪಡ್ತಾ ಇದ್ದಾರೆ. ಅದೇ ತರ ನಿಮ್ಮ ಕುಟುಂಬದಲ್ಲಿರುವಂತಹ ದುಃಖ ವ್ಯಸನ ಇದನ್ನೆಲ್ಲ ಬಿಟ್ಟು ನೀವು ಸಂತೋಷದಿಂದ ಆ ಆನಂದಿಸುವಂತೆ ನಿಮ್ಮನ್ನ ದೇವರು ಸಂತೈಸುವವರಾಗಿದ್ದಾರೆ. ಇಸ್ರಾಯೇಲರಿಗೆ ಕೊಟ್ಟಂತ ವಾಗ್ದಾನ ನಮಗೂ ದೇವರು ಕೊಡೋರಾಗಿದ್ದಾರೆ. ಹೀಗಾಗಿ ಪ್ರಿಯರೇ, ನೀವು ಭಯ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ನಿಮ್ಮ ಜೀವಿತದಲ್ಲಿ ಆತನ ಎಲ್ಲ ವಾಗ್ದಾನಗಳು ನೆರವೇರಿದೆ. ಈ ಎಲ್ಲ ವಾಗ್ದಾನಗಳು ಗಟ್ಟಿಯಾಗಿ ಹಿಡ್ಕೊಳ್ಳಿ. ಈ ಹನ್ನೊಂದನೇ ತಿಂಗಳಲ್ಲಿ ನೀವು ಇದನ್ನ ಅನುಭವಿಸ್ತೀರಾ. ಕರ್ತನು ಅದೇ ರೀತಿ ನಿಮ್ಮ ಜೀವಿತವನ್ನು ಆಶೀರ್ವಾದ ಮಾಡಲಿ. ನೀವು ಯೇಸುವಿಗೆ ನಿಮ್ಮ ಹೃದಯ ಕೊಡದೆ ಹೋದ್ರೆ ನಿಮ್ಮ ಹೃದಯವನ್ನ ಯೇಸುಸ್ವಾಮಿ ಕೊಡ್ರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಈ ಸಂದರ್ಭದಲ್ಲಪ್ಪ ತಂದೆಯಾದ ದೇವರೇ, ಯಾರ್ಯಾರು ದೇವರೇ ಕುಟುಂಬವಾಗಿಯೂ ವೈಯಕ್ತಿಕವಾಗಿಯೂ ಮಾತ್ರವಲ್ಲದೆ ದೇವರೇ ಸಮಾಧಾನವನ್ನು ಆನಂದ ಕಳ್ಕೊಂಡಿದ್ದಾರೋ, ಇಸ್ರಾಯೇಲರಿಗೆ ದೇವರೇ ನೀವು ವಾಗ್ದಾನ ಮಾಡಿದ ಹಾಗೆ ಅವರಿಗೂ ನೀನು ಈ ತಿಂಗಳು ವಾಗ್ದಾನ ಮಾಡ್ತಾ ಇದೆಯಪ್ಪ. ಈ ವಾಗ್ದಾನ ಒಂದೊಂದು ವಚನಗಳು ಅವರ ವೈಯಕ್ತಿಕವಾದ ಜೀವಮಾನದಲ್ಲಿ, ಕುಟುಂಬದಲ್ಲಿ ಮಾತ್ರವಲ್ಲದೆ ಎಲ್ಲ ಕಾರ್ಯಗಳಲ್ಲೂ ಅವರಿಗೆ ನೆರವೇರಲಿ ಅಪ್ಪ. ಅವರು ನಿನ್ನ ಮಕ್ಕಳು, ಅವರಿಗೆ ಈ ಎಲ್ಲ ವಾಗ್ದಾನ ನೆರವೇರಿಸಿದ್ದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.